ನಾನಿವತ್ತು ಪೊಲೀಸ್ ಕ್ವಾರ್ಟರ್ಸ್ಗಳ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮಾತಾಡೋದಕ್ಕೆ ಬಂದಿದ್ದೀನಿ. ಪೊಲೀಸ್ ಕ್ವಾರ್ಟರ್ಸ್ಗಳು ಯಾವ ರೀತಿಯಾಗಿ ಹಂಚಿಕೆ ಆಗ್ತವೆ, ಅದು ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗ್ತಾ ಇದೆಯಾ ಅಥವಾ ಇಲ್ವಾ, ಒಬ್ಬ ಕೌನ್ಸಿಲಿಂಗ್ ತಗೊಳ್ಬೇಕಾದಂತಹ ಅಧಿಕಾರಿ ಸರಿಯಾದ ರೀತಿಯಲ್ಲಿ ಹಂಚಿಕೆಯನ್ನು ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಇವತ್ತು ಹೇಳಲೇಬೇಕಾದಂಥ ಅನಿವಾರ್ಯತೆ ಎದುರಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ಒಂದು ಕಟ್ಟಡ ಅಥವಾ ಒಂದು ಕ್ವಾರ್ಟರ್ಸ್ ಏನಿದೆ ನಿರ್ಮಾಣ ಹಂತಕ್ಕೆ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಯಾರ್ಯಾರು ಒಬ್ಬ police ಕಾನ್ಸ್ಟೇಬಲಿಂದ ಹಿಡಿದು ಒಬ್ಬ ಇನ್ಸ್ಪೆಕ್ಟರ್ವರೆಗೂ ಕೂಡ ಒಂದು ಅರ್ಜಿಯನ್ನು ಹಾಕುವಂಥದ್ದು ಕೆಲಸಗಳನ್ನು ಮಾಡ್ತಾರೆ. ನಮಗೆ ಈ ಟೂ ಬಿ ಎಚ್ ಕೆ ಇರ್ತಕ್ಕಂಥ ಒಂದು ಕ್ವಾರ್ಟರ್ಸ್ ಬೇಕು ಅಥವಾ ಒಂದು ಬಿ ಎಚ್ ಕೆ ಇರ್ತಕ್ಕಂಥ ಕ್ವಾರ್ಟರ್ಸ್ ಬೇಕು ಅಂತ ಹಾಕುವಂಥ ಕೆಲಸಗಳು ಮಾಡ್ತಾರೆ. ಈ ಸಂದರ್ಭದಲ್ಲಿ ಒಂದು ಕಟ್ಟಡ ನಿರ್ಮಾಣ ಆಗಿ ನಂತರದಲ್ಲಿ ಒಳಗಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಕೌನ್ಸಿಲಿಂಗ್ ಅಂತ ಕರೆಯುವಂತಹ ಕೆಲಸಗಳನ್ನು ಜಿಲ್ಲಾವಾರಲ್ಲಿ ಎಸ್ ಪಿಗಳು, ಅದೇ ರೀತಿ ನಗರ ಭಾಗದಲ್ಲಿ ಡಿ ಸಿ ಪಿಗಳು ಕರೆದು ವಿಚಾರಣೆ ಮಾಡುವುದು, ಅಥವಾ ಅವರಿಗೆ ಯಾವ ಭಾಗದಲ್ಲಿ ಬೇಕು, ಏನು ಎಷ್ಟು ಬೇಕು, ಈ ಒಂದು ಕ್ವಾರ್ಟರ್ಸ್ ಓಪನ್ಗೆ ಅಂದರೆ ಟೂ ಬಿ ಎಚ್ ಕೆದು ಬೇಕಾ ಅಥವಾ ಒಂದು ಬಿ ಎಚ್ ಕೆ ಕ್ವಾರ್ಟರ್ಸ್ ಕೊಡಬೇಕಾ, ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಅವರು ಕೌನ್ಸಿಲಿಂಗ್ ತಗೊಂಡು ನಂತರದಲ್ಲಿ ಅವರಿಗೆ ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಇದರಲ್ಲಿ ಸೀನಿಯಾರಿಟಿ ಅಂತ ಹೇಳಿ ಕೆಲ ವ್ಯಕ್ತಿಗಳು ಮೊದಲಿಗೆ ಅರ್ಜಿಯನ್ನು ಹಾಕುವಂತಹ ಕೆಲಸಗಳು ಮಾಡ್ತಾರೆ. ಆ ಸಮಯದಲ್ಲಿ ಆ ಅರ್ಜಿಯನ್ನು ತೆಗೆದುಕೊಂಡಂತಹ ಒಬ್ಬ ಅಧಿಕಾರಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮೊದಲ ಪ್ರಾಧಾನ್ಯತೆ ಕೊಟ್ಟು ಅವರಿಗೆ ಟೂ ಬಿ ಎಚ್ ಕೆ ಅಥವಾ ಒಂದು ಬಿ ಎಚ್ ಕೆ ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಇಲ್ಲಿ ಒಂದು ಮೈನಸ್ ಇದೆ. ಏನಂತ ಹೇಳಿದ್ರೆ, ಒಬ್ಬ ಡಿ ಸಿ ಪಿ ಆದವನು, ಒಬ್ಬ ಎಸ್ ಪಿ ಆದವನು ಇದು ಕೌನ್ಸಿಲಿಂಗ್ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ವ್ಯಕ್ತಿ ಆತ ಒಬ್ಬ ಇರ್ತಾನ ಅಥವಾ ಬ್ಯಾಚುಲರ ಅಥವಾ ಆತನಿಗೆ ಫ್ಯಾಮಿಲಿ ಇದೆಯಾ, ಆತನ ನಂಬ್ಕೊಂಡಿರ್ತಕ್ಕಂಥ ಫ್ಯಾಮಿಲಿಗಳು ಎಷ್ಟು ಜನ ಇದ್ದಾರೆ, ಎಷ್ಟು ಮೆಂಬರ್ಸ್ಗಳಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಕೆಲಸಗಳು ಮಾಡಬೇಕು. ಅದನ್ನು ಬಿಟ್ಟು ಮೊದಲಿಗೆ ಅರ್ಜಿ ಹಾಕಿದ ಒಬ್ಬ ಬ್ಯಾಚುಲರ್ಗೆ ಟೂ ಬಿ ಎಚ್ ಕೆ ಮನೆಗಳನ್ನು ಕೊಟ್ಟು ನಂತರದಲ್ಲಿ ಹಾಕಬೇಕಾದಂಥ ಅರ್ಜಿ ಹಾಕಿದಂಥ ವ್ಯಕ್ತಿ ಒಬ್ಬ ಫ್ಯಾಮಿಲಿ ಮೆಂಬರ್ಸ್ ಒಂದು ಐದರಿಂದ ಆರು ಜನ, ತಂದೆ ತಾಯಿ ಇರ್ಬೋದು, ಮಕ್ಕಳಿರ್ಬೋದು, ಹೆಂಡತಿ ಹೆಂಡತಿ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಟ್ಟು ಐದರಿಂದ ಆರು ಜನ ಇರ್ತಾರೆ. ಅಂಥವರಿಗೆ ಒಂದು ಬಿ ಎಚ್ ಕೆ ಕೊಡುವಂತಹ ಕೆಲಸಗಳು ಮಾಡಿದರೆ ಭಾರಿ ಸಮಸ್ಯೆಗಳಾಗ್ತವೆ. ಅಂದರೆ ಒಂದು ಬಿ ಎಚ್ ಕೆಯಲ್ಲಿ ಹೆಂಗೆ ಜೀವನ ಮಾಡೋಕ್ಕಾಗತ್ತೆ? ಅದ್ರ ಬದಲು ಒಬ್ಬ police ಕಾನ್ಸ್ಟೇಬಲ್ ಆದವನು ಈ ರೀತಿಯಾಗಿ ಟೂ ಬಿ ಎಚ್ ಕೆ ರೂಮ್ನಲ್ಲಿದ್ದಾನೆ, ಆತನಿಗೆ ಅವಶ್ಯಕತೆ ಇರೋದು ಒಂದು ಬಿ ಎಚ್ ಕೆ ಮಾತ್ರ. ಆ ಕಾರಣಕ್ಕೋಸ್ಕರ ಆ ಒಬ್ಬ ಬ್ಯಾಚುಲರ್ಗೆ, ಒಬ್ಬ ಪೊಲೀಸ್ಗೆ, ಪೇದೆಗೋ ಅಥವಾ ಹೆಡ್ ಕಾನ್ಸ್ಟೇಬಲ್ಗೋ ಒಂದು ಬಿ ಎಚ್ ಕೆಯನ್ನು ಕೊಡುವಂಥ ಕೆಲಸಗಳು ಮಾಡಬೇಕು. ಅದಾದ ಮೇಲೆ ಉಳಿದಿರ್ತಕ್ಕಂಥ ವ್ಯಕ್ತಿಗಳು ಯಾರ್ಯಾರು, ಫ್ಯಾಮಿಲಿ ಮೆಂಬರ್ಸ್ಗಳು ಎಷ್ಟು ಜನ ಇದ್ದಾರೆ, ಇವರು ಹೆಡ್ ಕಾನ್ಸ್ಟೇಬಲ್ ಮೇಲಿರ್ತಕ್ಕಂಥ ಎ ಎಸ್ ಐಗಳಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಅವರಿಗೆ ಇತ್ತೀಚೆಗೆ ಮದುವೆ ಆಗಿರುತ್ತೆ ಅಥವಾ ಒಂದು ಐದತ್ತು ವರ್ಷ ಆಗಿರುತ್ತೆ, ಅವರಿಗೆ ಖಾಸಗಿ ಹೊರಗಡೆ ಇರ್ತಕ್ಕಂಥ ರೂಮ್ಗಳನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಗರ ಭಾಗದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಒಂದು ರೂಮ್ ಮಾಡಬೇಕು ಅಥವಾ ಮನೆ ಮಾಡಬೇಕು ಅಂತ ಹೇಳಿದ್ರೆ ಮಿನಿಮಮ್ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರಷ್ಟು ಅಮೌಂಟ್ಗಳನ್ನು ಪೇ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅಷ್ಟೆಲ್ಲ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕ್ವಾರ್ಟರ್ಸ್ನಲ್ಲೇ ಇದ್ದರೆ ಕಡಿಮೆ ಖರ್ಚಿನಲ್ಲಿ ಅತ್ಯುತ್ತಮವಾದಂಥ ಜೀವನವನ್ನು ಸಾಗಿಸ್ಬೋದು ಅಂತ ಹೇಳಿ ಇಲ್ಲಿರ್ತಕ್ಕಂಥವ್ರು ಕೆಲವರು ಬೇರೆ ರೀತಿಯಲ್ಲಿ ಇನ್ಕಮ್ಗಳು ಬರಲ್ಲ, ಇದು ಬರೀ ಏನು ಹೋಗಬೇಕು ಸ್ಟೇಷನ್ಗೆ, ಸ್ಟೇಷನ್ನಿಂದ ಬರಬೇಕು, ಇಂತಹ ಕೆಲಸಗಳು ಇರ್ತವೆ, ಕ್ರೈಮ್ ಕೆಲಸಗಳು ಇರ್ತವೆ. ಅಂಥ ಸಂದರ್ಭದಲ್ಲಿ ಸ್ಟೇಷನ್ಗೆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕ್ವಾರ್ಟರ್ಸ್ಗೆ ಹೋಗಿ ಸೇರ್ಕೊಂಡ್ರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ತಮಗೆ ಪರಿಚಯ ಇರ್ತಾರೆ. ಅವರ ಮಕ್ಕಳು ಮತ್ತು ಇವರ ಮಕ್ಕಳು ಕೂಡ ನೆಮ್ಮದಿಯಾಗಿ ಅಲ್ಲಿ ಆಟ ಆಡಿಕೊಂಡು ಒಳ್ಳೆ ರೀತಿಯಲ್ಲಿ ಅವಿನಾಭಾವ ಸಂಬಂಧಗಳನ್ನು ಬೆಳೆಸ್ಕೊಂಡು ಹೋಗ್ಬೋದು ಅಂತ ಇರುತ್ತೆ. ಆ ಕಾರಣಕ್ಕೋಸ್ಕರ ಕ್ವಾರ್ಟರ್ಸ್ಗೆ ಬಂದು ಕೂತಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಕ್ವಾರ್ಟರ್ಸ್ಗಳ ಹಂಚಿಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗತ್ತೆ. ಕೆಲವು ಕ್ವಾರ್ಟರ್ಸ್ಗಳು ಶಿಥಿಲಾವಸ್ಥೆಯನ್ನು ತಲುಪಿದೆ, ಅದು ಬಿಡಿ. ಹೊಸದಾಗಿರ್ತಕ್ಕಂಥ ಏನು ಕ್ವಾರ್ಟರ್ಸ್ಗಳು ಏನಿರ್ತವೆ ಅಂಥದಕ್ಕೆ ಒಳಗಡೆ ಸೇರಿಸ್ಬೇಕಾದ್ರೆ ಒಬ್ಬ ಬ್ಯಾಚುಲರ್ ಯಾವ ರೀತಿಯಾಗಿರ್ತಾನೆ, ಆತನಿಗೆ ಯಾವ ಒಂದು ಜಾಗವನ್ನು quarters one B H K ಕೊಡಬೇಕಾ ಅಥವಾ ಬೇಡವಾ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನು ಫ್ಯಾಮಿಲಿ ಮೆಂಬರ್ಸ್ಗಳಿರ್ತಾರೆ, ಸಾಕಷ್ಟು ಜನ ಇರ್ತಾರೆ. ಅಂತಹ ಒಬ್ಬ police ಪೊಲೀಸ್ಗೆ ಯಾವ ರೀತಿಯಾದಂಥ ಒಂದು ಮನೆ ಕೊಡಬೇಕು ಅಥವಾ ಕ್ವಾರ್ಟರ್ಸ್ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ಇಲ್ಲಪ್ಪ ನೀನು ಪಿ ಎಸ್ ಐ ಇದೆಯಾ, ಇತ್ತೀಚೆಗೆ ಹಾಕಿದ್ಯಾ, ನಿನಗೆ ಯಾಕೆ ಹಾಗೆ ಹೇಗೆ ಅಂತ ಮಾತಾಡುವಂಥ ಕೆಲಸಗಳು ಮಾಡಬಾರ್ದು. ಅದ್ರ ಬದಲು ನಿನಗೆ ಇರ್ತಕ್ಕಂಥ ಸಮಸ್ಯೆಗಳೇನು, ಎಷ್ಟು ಹತ್ತಿರ ಆಗುತ್ತೆ ನಿನ್ನ ಸ್ಟೇಷನ್ನಿಂದ ಅಲ್ಲಿರ್ತಕ್ಕಂಥ ಕ್ವಾರ್ಟರ್ಸ್ಗೆ ಎಷ್ಟು ದೂರ ಆಗುತ್ತೆ, ನಿನ್ನ ಫ್ಯಾಮಿಲಿ ಮೆಂಬರ್ಸು ಎಷ್ಟು ಜನ ಇದ್ದಾರೆ, ನಿಮಗೆ ಐದರಿಂದ ಆರು ಜನ ಇದ್ದಾರೆ ಅಂತ ಹೇಳಿದ್ರೆ ತಗೊಳಪ್ಪ ಟೂ ಬಿ ಎಚ್ ಕೆ ಮನೆಯನ್ನು ತಗೋ ಅಥವಾ ಕ್ವಾರ್ಟರ್ಸನ್ನು ತಗೋ. ಅದನ್ನು ಬಿಟ್ಟು ಒಬ್ಬ police ಕಾನ್ಸ್ಟೇಬಲು ಅಥವಾ ಈಗ ಮದುವೆ ಆಗ ಆಗಬೇಕಾದಂಥ ವ್ಯಕ್ತಿ ಏನಿರ್ತಾನೆ ಆತ ಬಂದಿರ್ತಾನೆ, ನಾನು ಈ ಹಿಂದೆನೇ ಹಾಕಿದ್ದೆ ಸರ್, ನಾನು ಟೂ ಬಿ ಎಚ್ ಕೆ ಬೇಕು ಅಂತ. ಟೂ ಬಿ ಎಚ್ ಕೆ ಕೊಡೋಕ್ಕಾಗಲ್ಲಪ್ಪ, ನೀನು ಒಬ್ಬ ಇರೋದು, ಆ ಕಾರಣಕ್ಕೋಸ್ಕರ ಒಂದು ಬಿ ಎಚ್ ಕೆ ಮಾತ್ರ ತಗೋ ಅಂತ ಹೇಳಿ ಕಟುವಾಗಿ ಹೇಳುವಂಥ ಕೆಲಸಗಳು ಮಾಡಬೇಕು. ಇಲ್ಲಿ ಸೀನಿಯಾರಿಟಿ ಜೂನಿಯಾರಿಟಿ ಅಂತ ಅಲ್ಲ, ವ್ಯಕ್ತಿಯ ಸಮಸ್ಯೆಗಳನ್ನು ಆಲಿಸುವಂಥ ಕೆಲಸಗಳು ಮಾಡಬೇಕು. ಸರಿಯಾದ ಸಮಯದಲ್ಲಿ ಆ ಒಂದು ಕ್ವಾರ್ಟರ್ಸನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಹಂಚುವಂತಹ ಕೆಲಸಗಳು ಒಬ್ಬ ಅಧಿಕಾರಿ ಅದನ್ನು ಮಾಡಬೇಕಾಗುತ್ತೆ. police ಅಧಿಕಾರಿ ಸುಖ ಸುಮ್ಮನೆ ಅದನ್ನು ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳಿ ಬೇಕಾಬಿಟ್ಟಿ ಹಂಚುವಂಥ ಕೆಲಸಗಳನ್ನು ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಅಧಿಕಾರಿಗಳೇ ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ಯಾವ ಒಬ್ಬ ವ್ಯಕ್ತಿಗೆ, ಒಬ್ಬ police ಕಾನ್ಸ್ಟೇಬಲ್ ಇರ್ಬೋದು, ಹೆಡ್ ಕಾನ್ಸ್ಟೇಬಲ್ ಇರ್ಬೋದು, ಎ ಎಸ್ ಐ ಇರ್ಬೋದು ಅಥವಾ ಒಬ್ಬ ಇನ್ಸ್ಪೆಕ್ಟರ್ ಇರ್ಬೋದು, ಅವರಿಗಿರ್ತಕ್ಕಂಥ ಸಮಸ್ಯೆಗಳು, ಅವರ ಫ್ಯಾಮಿಲಿ ಮೆಂಬರ್ಸ್ಗಳೆಷ್ಟು, ಇದೆಲ್ಲ ನೋಡಿಕೊಂಡು ನಂತರದಲ್ಲಿ ಹಂಚುವಂಥ ಕೆಲಸಗಳನ್ನು, ಕ್ವಾರ್ಟರ್ಸನ್ನು two B H K two B H K, ಒಂದು ಬಿ ಎಚ್ ಕೆ ಆದ್ರೆ ಒಂದು ಬಿ ಎಚ್ ಕೆ ಹಂಚುವಂಥ ಕೆಲಸಗಳು ಮಾಡಬೇಕು. ಇಲ್ಲದೆ ಹೋದರೆ ಇವರು ಎಲ್ಲಿ ಹೋಗೋದಪ್ಪ, ಈ ಒನ್ ಬಿ ಎಚ್ ಕೆ ಜೀವನದ ಒನ್ ಬಿ ಎಚ್ ಕೆಯಲ್ಲಿ ನಾನು ಜೀವನ ಮಾಡಬೇಕಲ್ಲ, ಎಂಥ ಹಣೆ ಬರ ಬಂತು ಅಂತ ಹೇಳಿ ತಲೆ ಚೆಚ್ಕೊಳ್ಳುವಂಥ ಕೆಲಸಗಳು ಆಗಬಾರ್ದು. ಅದಕ್ಕೋಸ್ಕರ ಸರಿಯಾದ ಆಡಳಿತ ಇದ್ದ ಮೇಲೆ ಪೊಲೀಸರು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಹೋರಾಡದಲ್ಲೇ ಇರ್ತಾರೆ. ಅಂದರೆ ಕಾನೂನು ಸುವ್ಯವಸ್ಥೆ ಅಂತ ಹಿಡಿದು ಯಾವುದೇ ಒಂದು ಕ್ರೈಮ್ ಆದರೂ ಕೂಡ ಅದನ್ನು ತಡೆಯುವಂತಹ ಕೆಲಸಗಳು ಮಾಡ್ತಾರೆ. ಅಂಥವರಿಗೆ ಒಳ್ಳೆ ರೀತಿಯಾದಂಥ ಪರಿಸರವನ್ನು ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಇವ್ರ ಮನೆಗಳನ್ನು ಕೂಡ, ಈ ಕ್ವಾರ್ಟರ್ಸ್ ಏನಿದೆ ಕ್ವಾರ್ಟರ್ಸನ್ನು ಕೂಡ ಟೂ ಬಿ ಎಚ್ ಕೆ ಯಾರು ಕೊಡಬೇಕು ಅವ್ರಿಗೆ ಕೊಡಬೇಕು, ಒಂದು ಬಿ ಎಚ್ ಕೆ ಯಾರಿಗಿದೆ ಅವ್ರಿಗೆ ಕೊಡಬೇಕು. ಇಲ್ಲದೆ ಹೋದರೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ.